ಈಗ ಮಗ್ಗಿಗೆ ಸೂತ್ಕ ಯಾವಾಗ ತಕ್ಕಳಣ ಅಂತ ಇದ್ದೀರಿ?
ಇನ್ಯಾವಾಗ ಒಂಬತ್ತು ದಿವಸಕ್ಕೆ ತಕ್ಕೊಳ್ಳೋದಲ್ವೇನೇ?
ಅಯ್ಯೋ ಮಾವಯ್ಯ, ಹಂಗಂದಿದ್ದಕ್ಕೆ ಅವರವ್ವ ಐದು ದಿವ್ಸಕ್ಕೆ ತೆಗೆದ್ಬಿಡ್ತೀವಿ, ಒಂಬತ್ತು ದಿವಸಕ್ಕೆ ನಮ್ಮ ಮೂರ್ನಲ್ಲಿ ಹಬ್ಬ ಇರ್ತದೆ, ಆಗಕ್ಕಿಲ್ಲ ಅಂದರು.
ಐದು ದಿವಸಕ್ಕೆ ತಕ್ಕೊಬಿಡ್ತಾರಂತ? ಐದು ದಿವಸಕ್ಕೆ ತೆಗಿಯಕ್ಕೆ ಹೆಂಗವಾಯ್ತದೆ? ಇವತ್ತು ಅಲ್ಲಿ ಎರಡು ದಿವಸ ಆಗೋಯ್ತು, ಇನ್ನು ಎರಡು ದಿವಸ ಎಲ್ಲ ತಯಾರಿ ಮಾಡ್ಕೊಂಡು ಹೆಂಗೆ ಅಂತ.
ಅಯ್ಯೋ ಮಾವಯ್ಯ, ಈಗೇನು ಸೂತ್ಕ ತಕ್ಕೊಳ್ಳೋದು ಅಂದ್ರೆ ಏನು ಯಾರನ್ನೂ ಕರೆಯಂಗಿಲ್ವಲ್ಲ, ಅವ್ರ ಮನೆ ಆಳ್ತಕ್ಕೆ ತಕ್ಕೋತಾರೆ, ನಾವು ಹೋಗಿ ಪೂಜೆ ಮುಗಿಸ್ಕೊಂಬರೋದು ಅಷ್ಟೇ ತಾನೇ, ಮಾಡ್ಕೊಳ್ಳಿ ಬಿಡ್ರಿ. ಸುಮ್ಕೆ ಇವಾಗ ನಾವು ಹಂಗಲ್ಲ ಹಿಂಗೆ ಅಂದರೆ ಪಾಪ ಅವ್ರ ಕೆಲಸ ಹೆಂಗದೋ ಏನೋ, ಅದಕ್ಕೋಸ್ಕರ ಅವ್ರು ಹೇಳ್ತಾರೆ. ನಾವು ಹಿಂಗೆ ಆಗ್ಬೇಕು ಅಂದರೆ ಅವ್ರಿಗೆ ಕಷ್ಟ ಆಯ್ತದೋ ಏನೋ. ಅಲ್ಲ ಕಣಪ್ಪ, ಸೂತ್ಕ ಅವ್ರ ಮನೆಗೆಲ್ಲ ಕಣೋ, ನಮ್ಮ ಮನೆಗೆ ನಾವು ಎಲ್ಲ ಒಪ್ಪ ಮಾಡ್ಕೊಂಡು ತಕ್ಕೋಬೇಕು ಕಣೋ, ಅಂದರೆ ತೀರ್ಥದಿಂದ ಆಯ್ಕೋಬೇಕು ಮನೆಗೆ. ಓ ಹಂಗ? ಅಯ್ಯೋ ಅದಕ್ಕೇನಂತೆ, ನಾವು ಇಷ್ಟ ಆಳಿದ್ದೀವಿ, ಎಲ್ಲ ಮಾಡ್ಕೊಳ್ಳೋ ತಗೊಳತ್ತೆ. ಈ ಕಿಸೋರ ನೋಡಿದ್ರೆ ಬರೋ ಮಟ್ವೆ ಕಾಣಲ್ಲ, ಅಲ್ಲೇ ಸೇರ್ಕೊಂಡವನೇ.
ಹೋಗ್ಲಿ ಬಿಡಿ, ಅಲ್ಲಿ ಅವರಿಬ್ಬರೇ ಗಂಡ ಹೆಂಡ್ತಿ, ಯಾವಯ್ಯ ಯಾವಾಗಲೂ ಹೊಲದಲ್ಲೇ ಬಿದ್ದಿರ್ತಾನೆ. ಇವಮ್ಮ ಒಬ್ಳು ಇನ್ನೇನು ಮಾಡೋಳು? ಎಲ್ಲ ಮುಗಿಸ್ಕೊ ಬರ್ಲಿ, ಅವನೇನು ಬೇರೆಯವ್ರಿಗೆ ಮಾಡ್ತಾವನ? ಬೇರೆಯವ್ರಿಗೆಲ್ಲ ಮಾಡುವಾಗ ನೀನು ಸುಮ್ಕಿದ್ದೆ, ಈಗ ನಮ್ಮನೆ ಮಗಿಗೆ ಮಾಡುವಾಗ ಒಯ್ಯ ಅಂತಾಳಲ್ಲ, ಹೋಗಿದ್ಬಿಟ್ಟು ಮಾಡ್ಕೊ ಬರ್ತಾನೆ ತಗೋ. ಹೆಂಗಿರು ಸಸಿ ಬಂದವಳೆ, ಬೇಕಾದ್ರೆ ನಿಂಗಿ ಕರ್ಕೋ, ಮನೆ ತಾನೇ ಒಪ್ಪ ಮಾಡ್ಕೋ, ಆಚಲ್ದೇನದೇ ನಾವು ಮಾಡ್ಕೊಂಡು ಬರ್ತೀವಿ.
ಅವಯ್ಯ ಸೂತ್ಕ ತೆಗೆದ ದಿವಸ ಎಲ್ಲರೂ ಹೋಗ್ಬೇಕೆ?
ಏ ಇಲ್ಲ ಕಣಪ್ಪ, ಎಲ್ಲರೂ ಯಾಕೋ, ನೀನು ನಿಮ್ಮ ಅತ್ತೆ ಇಬ್ರು ಹೋಗ್ಬಿಟ್ಟು ಬರ್ರಿ, ಸಸಿ ಬಂದರೆ ಕರ್ಕೊಂಡೋಗಿ ಇದನ್ನೇನು ಪುನರ್ಜನೆ ಮಾಡಿ ತೀರ್ಥ ಕೊಡ್ತಾರೆ, ತಗೊಬಂದು ಮನ್ಗೆ ಹಾಕ್ರಿ, ಮುಗೀತು.
ಹೆಸ್ರು ಅವತ್ತೇ ಇಕ್ಕನ ಇಲ್ಲ ಒಂಬತ್ತು ತಿಂಗಳು ಇಕ್ಕನ್ರಿ?
ಗಿರ್ಜಿ, ನಿನ್ನ ಮಗನ್ಗೆ ಹೋಗಿ ಗುಡ್ದೈನವ್ರ ಹತ್ರ ಮಗಿನ ಹೆಸ್ರ ಕೇಳ್ಕೊಬ ಅಂತ ಹೇಳು ಅಕ್ಸರ್ವಾ. ನಾಡಿದ್ದು ದೇವ್ರ ಹೆಸ್ರೇ ಮಡಗ್ಬಿಟ್ಟು ನಾಮಕರಣ ಲೆಕ್ಕದಲ್ಲಿ ಮಾಡ್ಕೊಬಿಡೋಣ. ಆಮ್ಯಾಕೆ ಯಾವ ಅಕ್ಷರ ಬರ್ತದೋ ಅದು ಕರಿಯಕ್ಕೆ ಸರೋಗ್ತದೆ. ಈಗ ಈಗ ಇಕ್ಲಿಲ್ಲ ಅಂದರೆ ಆಮೇಲೆ ಓದ್ ಬಂದವರೆಲ್ಲ ಆ ಬಾಯಿಗೆ ಒಂದೊಂದು ಹೆಸ್ರು ಹೇಳ್ಕೊಂಡು ಮಗಿಗೆ ಅಡ್ಡ ಹೆಸ್ರುಗಳೇ ಒಂದು ಬಂಡಿ ಆಗೋಯ್ತವೆ.
ಹ್ಞೂ ಅದಕ್ಕೆ ಮತ್ತೆ ಕೇಳಿದೆ ನಿಮ್ಮನ್ನ. ಇವ ಸಸಿ ಒಳಗು ಒಂಚೂರು ಏನೋ ಸಾರು ಮಾಡ್ಬಿಟ್ಟು ಅನ್ನ ಮಾಡ್ಬಿಡು ಡಗವ, ನಿಮ್ಮ ಮಾವ ಊಟ ಮಾಡ್ಕೊಂಡೋಯ್ತಾರೆ.
ಏ ಬೇಡ ಕಣ್ಲೆ ಗಿರ್ಜಿ, ಟೈಮ್ ಇಲ್ಲ ಕಣ ನನಗೆ, ಕೆಲಸದೆ, ನಾನು ಒಂಟೆ, ನೀನು ಅದೇನು ಮಾಡ್ಕೊಳ್ರಿ ನಿಮಗೆ ಬೇಕಾದಂಗೆ, ನನಗೆ ಬೇಡ ಕಣ, ಈಗ ನಾನು ಹೊಂಟ್ತೀನಿ, ಟೈಮ್ ಆಯಿತು.
ಏ ಒಳ್ಳೆ ಸಂದ ಕೇಳ್ದೆ ಕಣೆ ಹೇಳು. ಅಲ್ಲ ಊಟ ಮಾಡ್ದಿರಾ ಹಸ್ಕೊಂಡು ಹೋದ್ಯಾ ಕೆಲಸ ಅದೇನ್ಬಿಟ್ಟು?
ಅಯ್ಯೋ ಅಲ್ಲೇ ಎಲ್ಲ ರಾತ್ರಿ ತಿನ್ಕೋತೀನಿ, ಈಗ ನೀವು ಮಾಡೋ ಗಂಟ ನಂಗೆ ಟೈಮ್ ಆಗೋಯ್ತದೆ. ಅಲ್ಲೂ ಬೇಗ ಎದ್ದೇಳ್ರಿ ಎದ್ದೇಳ್ರಿ ಅಂದರೆ ಮಗಿನ ಮಗ್ಳಿಗೆ ಹೋಗಿ ಕುತ್ಕೊಂಡೋಳು, ಎದೊಳೋದೇ ಇಲ್ಲ ನೀನು ಮಾರೈತಿ. ಇಲ್ಲಿ ಬಂದ್ಬಿಟ್ಟು ಈಗ ಕೂತ್ಕೊಳ್ಳಿ ಅಂದರೆ ನನಗೆ ಕೆಲಸ ಹೋಯ್ತದೆ. ನಾನು ಅದ್ಯಾರನ್ನ ನೋಡಕ್ಕೆ ಬರ್ತೀನಿ ಅಂತ ಹೇಳಿದ್ದೆ, ರಾತ್ರಿ ಫೋನ್ ಬತ್ತಲ್ಲ, ನನಗಿನ್ನೇನು ತಲೆಗೋಡ್ಲಿಲ್ಲ, ಓ ನಾನು ನೋಡ್ಕೊ ಬಂದ್ಬಿಡೋಣ ಅಂತೇಳಿ ಬೆಳಿಗ್ಗೆ ಎದ್ದೋನೇ ಹೊಂಟ್ಬಿಟ್ಟೆ. ಈಗ ಅವ್ರ ಪಾಪ ಏನು ಅನ್ಕೋತಾರೆ, ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ, ಅದೇ ನಿಮಗೆ ಬೇಕಾದಂಗೆ ಮಾಡ್ಕೊಳ್ಳಿ, ನಾನು ಅಲ್ಲೇ ಹೋಟ್ಲಲ್ಲಿ ತಿನ್ಕೋತೀನಿ ಕಣ.
ಮಾವಯ್ಯ ಏನು ಅರ್ಜೆಂಟ್, ಒಂದು ಅರ್ಧ ಗಂಟೆ ಊಟ ಮಾಡ್ಕೊಂಡು ಹೋಗು ನೀರು.
ಲೋ ಸತೀಶ, ನೀನು ಬೇಕಾದ್ರೆ ಇದ್ಬಿಟ್ಟು ಊಟ ಮಾಡ್ಕೊಬಾರ್ಲ, ನನ್ನ ಟೈಮ್ ಆಯ್ತು ಕಣ್ಲ, ಏನಂತಾರಲ್ಲ ನೋಡಿದ್ರು, ಏನಪ್ಪ ಜಮೀನ್ದಾರ ಟೈಮ್ಗೆ ಹೇಳ್ಬಿಟ್ಟು ಹಿಂಗೆ ಕೈ ಕೊಡ್ತಾರೆ ಅನ್ನಕ್ಕಿಲ್ವೇ? ನಾನು ಬೆಳಗಿನ ಫೋನ್ ಮಾಡೋರು ಫೋನು ಎತ್ತಲಿಲ್ಲ ನಾನು.
ಆ, ಸರಿ ಆಯಿತು ನಡಿ, ನಾನು ಬರ್ತೀನಿ. ಇದೇನೋ ಹುಡುಗಾಟ ಆಡಿರೆ ನೀವಿಬ್ರು ಅಂಟ್ಬಿಟ್ಟು ಇನ್ನೇನು ನಾವಿಬ್ರಿಗೂ ಮಾಡ್ಕೊಳ್ಳೋಣ ಅಡುಗೆನಾ? ಇವಾಗ ಸಸಿ, ಈಗ ಅವ್ರಿಗೇನೋ ಕೆಲಸದಂತೆ ಬಿಡು ಹೋಗ್ಲಿ. ನಮ್ಮಿಬ್ರಿಗೂ ಎರಡು ರೊಟ್ಟಿ ಕಲ್ಸ್ಕೊಬಿಡು ಸಾಕು, ರಾತ್ರಿಗೆ ಸಾರು ಮಾಡಿ ಮುದ್ದೆ ಅನ್ನ ಮಾಡ್ಕೊಳ್ಳುವಂತೆ. ಅತ್ತೆ, ರೊಟ್ಟಿಗೆ ಏನು ಮಾಡಲಿ? ಅಯ್ಯೋ ಸಸಿ, ಅದು ಯಾವಾಗಲೂ ಆಗಲ್ಕಾಯಿ ಕೊಳ್ತೋಗಿದ್ದು, ಆ ಹಿತ್ಲು ಬಿಸಾಕಿದ್ದೆ, ಅದು ಗಿಡ ಬೆಳ್ಕೊಂಡಿತ್ತು. ನಾನು ಅಯ್ಯೋ ಇದು ಬತ್ತದೋ ಬಿಡ್ತದೋ ಅಂದ್ಬಿಟ್ಟು ಸುಮ್ಕಾಗಿದ್ದೆ. ನೋಡಿದ್ರೆ ನೆನ್ನೆ ಆಗಲ್ ಗಿಡದಲ್ಲಿ ಎರಡು ಕಾಯಿ ಬಿಟ್ಬಿಟ್ಟದೆ, ಏ, ಚೆನ್ನಾಗಿತ್ತು. ಅದಕ್ಕೆ ಕಿತ್ಕೆ ಬಂದು ಮಡಗಿವ್ನಿ, ಅವೇ ಹೆಚ್ಚಾಕ್ಬಿಟ್ಟು ಒಗ್ಗರಣೆಗೆ ಹಾಕು.
ಓ, ಹಾಗಲ್ಕಾಯಿ ಮಾಡ್ತಿದ್ದೇನೆ ಹಂಗಾರೆ ನಂಗೋಸಿ ಹೆಚ್ಚಾಗೆ ಮಾಡವ. ಈಗ ತಿನ್ನಕ್ಕೆ ಟೈಮ್ ಇಲ್ಲ, ಎತ್ ಮಡಗಿರು, ರಾತ್ರಿ ಊಟಕ್ಕೆ ತಗ ತಿನ್ಕಣ.
ಓಹ್, ಮಾವ ಒಳ್ಳೆ ಏನು ಮಟನ್ ಪೀಸ್ ಕೇಳ್ದಂಗೆ ಕೇಳ್ತಿದ್ದಾರೆ ಆಗಲ್ಕಾಯಿ ಪರಿವಾ.
ಅಯ್ಯೋ ದೊಡ್ಡ ಮಟನಲ್ಲಿ ಏನಿದ್ದತ್ಲ, ಹಾಗಲ್ಕಾಯಿ ಕಂಡ್ಲ ಇರೋದು ದಿಟ್ವಾಗ್ಲುವೇ. ಬಿ ಪಿ ಶುಗರ್ ಅವ್ರಿಗೆ ಸ್ಯಾನೆ ಒಳ್ಳೇದದು, ವಾರಕ್ಕೊಂದು ದಿವಸ ತಿನ್ನು ಅಂತಾರೆ. ಅಯ್ಯೋ ನಮ್ಮನೆಯಲ್ಲಿ ಮಾಡ್ದಾಗ ತಿನ್ಕೊಳ್ಳೋದು ಅತ್ತಾಗೆ.
ಆಹಾ, ಅದೇ ಹಾಕ್ರಿ, ನಾನೇನು ಮಾಡ್ಕೊಡಲ್ಲ ಅಂದಿದ್ದೀನಿ. ಪ್ಯಾಟ್ಗೆ ಹೋಗಿ ತಂದು ಕೊಟ್ಟರೆ ನಾನು ಮಾಡ್ತೀನಪ್ಪ. ಏನು ಮಾಡೋಣ, ಆ, ಇಲ್ಲಿ ಅಕ್ಕಪಕ್ಕದಲ್ಲಿ ಯಾರ ತೋಟದಲ್ಲೂ ಹಾಕಿಲ್ಲ, ನಮ್ಮ ತೋಟದಲ್ಲೂ ಇವಾಗ ಅದೇನೋ ಸುಮ್ಕಿ ಬಿಸಾಕಿದ್ದು ಬುಟ್ಟದ ಎರಡು ಕಾಯ, ಆ ಎರಡು ಕಾಯಿ ಯಾರಿಗಾದತ್ತು? ಟೌನ್ಗೆ ಹೋದಾಗ ನೀವೇ ತರಬೇಕಪ್ಪ. ಅಲ್ಕಣತೆ, ಅದಕ್ಕಿಲ್ಲ ಇದಕ್ಕಿಲ್ಲ ಬರ, ನಂಗೆ ಹಾಗಲಕಾಯಿ ಬರ್ಬೇನಂತೆ ನಿಂಗೆ. ಈಗೇನು ಹಾಗಲಕಾಯಿ ಗಿಡ ಹಾಕ್ಕೊಡ್ಬೇಕೆ? ತಗೋ, ತೋಟದಲ್ಲಿ ಒಂದಿಷ್ಟಾಗ ಹೆಂಗನ ಜಾಗ ಮಾಡಿ ಶಿವಣ್ಣ ಅಂಗಡಿಗೆ ಹೋಗಿ ಬಿತ್ತನೆ ಬೀಜ ತಗೊಬಂದು ಹಾಕಿ ಬಿಡ್ತೀನಿ. ಬತ್ತಾನೆ ಇರಲಿ, ಕಿತ್ಕೊಂಡು ತಿಂತಾನೆ ಇರಿ. ನೀನು ತಿನ್ನ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ಹಾಗಲಕಾಯಿ ಕೇಳಿದಿರಲ್ಲ. ಅಯ್ಯೋ ಯಪ್ಪ, ಹಾಕೋ ಯಪ್ಪ, ನಿಮ್ಮ ಮಾವನಿಗೆ ಅದು ಅಂದರೆ ಬಲೇ ಇಷ್ಟ. ಬಿಟ್ಬಿಟ್ಟಂಗೆ ಇನ್ನೇನು ಮಾಡೋಕ್ಕಿಲ್ಲ. ಹಾಗಲಕಾಯಿ ಸಾರು, ಹಾಗಲಕಾಯಿ ಹುಳಿ, ಹಾಗಲಕಾಯಿ ಗೊಜ್ಜು ಮಾಡಿ ಮಾಡಿ ಮಾಡ್ಬಿಡ್ತೀನಿ. ಓಹೋ, ಗೊತ್ತಾಯ್ತು ಬಿಡು, ಅವತ್ತು ನುಗ್ಗೆಕಾಯಿ ನುಗ್ಗೆಕಾಯಿ ಹಂಗೆ ಅಲ್ವೇ? ಅಯ್ಯೋ ಸುಮ್ಕಿಲ್ಲ ಸತಿ ಸತಿ, ತಿರ್ಗಾ ನೀನು ಅದೇ ಸುದ್ದಿ ಎತ್ಕೊಂಡ್ಲ. ಏನದು ಏನದು ನಂಗೆ ಗೊತ್ತಿಲ್ಲ ಇರೋದು?
ಏ ಸುಮ್ಕಿರವ, ನಿನ್ ಗಂಡಂಗೆ ಮಾಡೋ ಕೆಲ್ಸ ಇಲ್ಲ. ಲೇ ಹೋಗ್ಲಾ, ಕೆಲಸ ನೋಡೋಗ್ಲಾ.
ಏನ್ರ ನಿಂಗೆ ಗೊತ್ತಿಲ್ಲ ಅಲ್ವಾ ವಿಷಯ? ಸುಮ್ಕಿರು, ಆಮೇಲೆ ಕಮ್ಮಿ ಕೇಳ್ತೀನಿ ನಿನಗೆ.
ಹೇಳ್ತಾನೆ ಹೇಳ್ತಾನೆ, ಏ ಹೇಳ್ದಿರ ಏನು ಮಾಡೋನು, ಕೆಲ್ಸ ಇರಲ್ಲ ನನ್ನ ಮಗಂಗೆ ಹಂಗೆ ಆಡಿಸಿದೆ. ಸರಿ ನಾ ಬರ್ಲೇ?
ಅಲ್ಲೋಡು ಅಲ್ಲೋಡು, ಮಾವ ನಿಲ್ದಂಗೆ ಹೆಂಗೆ ಓಡೈತಾನ ಅತ್ತಮ್ಮ. ಮತ್ತಿನ್ನೇನಿಲ್ಲ ನೀನು ಅವ್ರ ನೀ ವಯಸ್ಸಿನಾಗ ಒಳ್ಳೆ ರೇಗಿಸ್ಕೊಂಡು ತಾನೇ ನಿಲ್ದೇ ಇರೋದು ಹೇಳದ್ನೆ. ಅದೇನು ನನಗೂ ಹೇಳಿ. ಅಯ್ಯೋ ಸಸಿ, ನಿನ್ನ ಗಂಡ ಹೇಳ್ತಾ ನಾನು ಮಾತು ಕೇಳು. ಅಯ್ಯೋ ನಿನ್ನ ಗಂಡ ಬತ್ತ ಬತ್ತ ಯಾರೇ ದುಡ್ಗಾಯ್ತವನೆ. ಅಯ್ಯೋ ಅತ್ತಮ್ಮನ ಹಂಗೊಂಡ್ಬಿಟ್ರಲ್ಲ, ಹಂಗೆ ಏನೋ ಗುಟ್ಟದೆ, ಅದಕ್ಕೆ ಅತ್ತಮ್ಮ ಹೋಯ್ತಾ ಇರೋದು. ಏನ ಕಳ್ಳ, ಏನು ಹಂಗಾಡ್ತಿದ್ಯಾ ಏನ? ಇವ ಇವಾಗ ನೀನೇ ಅವನಿಗೆ ಲಾಲಿ ಆಡಿಸಿ ಹಂಗೆ ಮನ್ಸ್ಬಿಡು. ನನಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ನಿದ್ದೆ ಕಣ್ಣು ಎಳಿತಾವೆ, ನಾನು ಮನಿಕತ್ತೀನಿ. ಅಯ್ಯಯ್ಯೇ, ರಾತ್ರಿ ಎಲ್ಲ ನೀನು ಒಬ್ಳೇ ಎದ್ದಿದ್ದೇನೆ, ನಾನು ಎದ್ದಿರ್ಲಿಲ್ವೇ? ಈಗ ನಾನು ಹಾಲು ಕುಡ್ಸಿ ಮನ್ಸಕ್ಕಾಗತ್ತೆ ಮಗುಗೆ ಮನ್ಸ್ಬಿಟ್ಟು ಆಮೇಲೆ ಮನಿಕೋ ನೀನು. ಕಿಶೋರ ಎಲ್ಲಿ? ಅಯ್ಯ, ನಿಮ್ಮ ಅಪ್ಪನಿಗೆ ಊಟಕ್ಕೆ ಬಂದಿರಲಿಲ್ಲ, ಅದಕ್ಕೆ ಊಟ ಕೊಟ್ಕೊಳಿಸ್ದೆ, ತಗೊಂಡು ಒಂಚೂರು ಅಲ್ತ ಕೊಟ್ಬಿಟ್ಟು ಬರಪ್ಪ ಅಂತ. ಅಯ್ಯೋ ಯವ್ವ, ನೀನು ಅವ್ನ ಕೈಲಿ ಆ ಕೆಲಸ ಎಲ್ಲ ಮಾಡ್ಬಿಡ, ಅವನು ಅವ್ರು ಅವ್ನಿಗೆ ಹೇಳಿದ್ರೆ ಬಿಟ್ಟಾಳ ನಮ್ಮನ್ನ. ಅಯ್ಯ ಸುಮ್ಕಿರು, ಏನಾದತ್ತು? ಏನು ಅವ್ನ ಕೈಲಿ ದುಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಏನು ಮನೇಲಿ ಬೆಳಗಿನ ಸಂಜೆ ಅಂತ ಕೂತಿರ್ತಾನೆ, ಅಷ್ಟು ಮಾಡೋಕ್ಕಿಲ್ವೇ? ಆ ಕತೆ ಹಂಗಿರ್ಲಿ ಬಿಡು. ನೆನ್ನೆ ನಿಮ್ಮ ಅತ್ತೆ ಮಾವ ಬಂದಿದ್ರಲ್ಲ, ಏನಾರು ಕೊಟ್ರ ಕೈಗೆ? ಇಲ್ಲ ಕಿಶೋರನ್ ಕೈಗೆ ಏನಾರು ಕೊಟ್ರಂತ? ಅಯ್ಯೋ ಎಂಥದ್ದು ಇಲ್ಲ, ನನ್ಗೆ ಯಾರು ಏನು ಕೊಡ್ಲೂ ಇಲ್ಲ, ಏನು ಹೇಳೂ ಇಲ್ಲ. ಅಯ್ಯೋ ಆಳ ಬಸ್ತಿಯವರು ಮನೆ ಮಂದಿ ಎಲ್ಲ ಬಂದಿದ್ರಲ್ಲೇ, ಆ ಎರಡು ಹಣ್ಣ ಎರಡು ಬಟ್ಟೆ ಹಿಡ್ಕೊಬರಕ್ಕೆ.
ಏನು ಕತ್ಯೋ, ನನಗೇನು ಕೊಡಲೇ ಇಲ್ಲ. ನಾನೇನು ಮನೆ ಮಂದಿಯರ ಬಂದವ್ರೆ ನಿಮ್ಮ ಮಾವ ಗುಂಡುಟ್ಟೋದೇನೋ ಕುಸಿಗಾರ ಒಂದು ಹತ್ತು ಸಾವಿರ ಕೈ ಕೊಟ್ಬಿಟ್ಟೈತ ನೀನು ಬಾಣ್ತನ ಖರ್ಚು ಮಡಿಕೊಳ್ಳವ ಅಂತೇಳಿ ಅಂದ್ಕೊಂಡೆ. ಇಲ್ಲ ಮಗಿಗೆ ಏನಾರು ಬೇಕಾ ತಗೋಂತ ಎಂಥದ್ದು ಇಲ್ಲ. ಇನ್ನು ನಿನ್ನ ಗಂಟನು ಏನಕ್ಕೂ ಬೇಡವಾ. ಅಲ್ಲ, ಅವ್ರ ಅಪ್ಪನ ಹತ್ರನಾರ ಕೇಳಿ ಇಸ್ಕೊಳ್ಳೋದು ಬೇಡವೇ? ಇಲ್ಲೆಲ್ಲದಕ್ಕೂ ನಮ್ಮ ಕೈಯೇ ಕೇಳ್ತಾನಲ್ಲ. ಈಗ ಹೋಗಂಗಂತ ಕೇಳೋಕಾಯ್ತದ? ಓಲಿ ಬಿಡು. ಅಯ್ಯ ಹೋಗ್ಲಿ, ಆ ಸಸಿ ಸತೀಸ ಅವರಾರ ಮಗಿನ ಕೈಗೆ ಏನಾರು ಕೊಟ್ರೆ? ಇಲ್ಲ, ಅತ್ತೆ ಸೀದಾ ಬಂದು ಮಗ ಎತ್ಕೊಂಡ್ರು. ಸಸಿ ಅಕ್ಕನೆಯ ಹಣ್ಣುವೆ ಬಟ್ಟೆನೂ ಕೊಟ್ಟಿದ್ದು. ಇನ್ನೆಲ್ಲಿ ಸತೀಸನ ಒಳಗೆ ಬರಲಿಲ್ಲ, ಯಾರೇನು ಕೊಟ್ಟಂಗೆ ಕಾಣಲಿಲ್ಲ. ಎಲ್ಲ ಸೂತ್ಕ ಕಳ್ಕೊಳ್ಳೋ ದಿವಸ ಕೊಡ್ಬೋದು ಬಿಡು. ಅಲ್ಲ ಕಣ್ಲೆ, ಮಟ್ ಮೊದಲೇ ಮಗ ನೋಡಕ್ಕೆ ಬಂದವ್ರು ಕೊಡ್ತೀರಾ, ಸೂತ್ಕ ಕಳ್ಕೊಳ್ಳೋ ದಿವಸ ಕೊಟ್ಟಾರೆ ಆ ಪೂಜೆ ಪುನಸ್ಕಾರದಾಗೆ. ನಂಗನ್ನಿಸ್ತದೆ ಮಗ್ಗಿಗೆಲ್ಲೋ ಚಿನ್ನದ ಸರ ಏನಾರ ಮಾಡಿಸ್ಕೊ ಬರ್ಬೋದೇನೋ ಸೂತ್ಕ ಕಳ್ಕೊಳ್ಳೋ ದಿವಸ, ಅದಕ್ಕೆ ಇವತ್ತೇನು ಕೊಟ್ಟಿಲ್ಲ ಅಂತ. ಅಯ್ಯೋ ತರೋರು ನೆನೆ ತರ್ಬೋದಾಯ್ತು ಬಾ. ಏನು ನಮ್ಮಂಗೆ ಹೊಂಚ್ಕೊಂಡು ಅದು ಇದು ಅಂತ ನೋಡ್ಕೊಂಡು ತರಬೇಕೆ? ಏನು ಇರೋ ನೋಡಿ ಮೊಮ್ಮಗಿಗೆ ಬೇಕು ಅಂದ್ರೆ ನಿಮ್ಮ ಮಾವ ತರಕಾಯ್ತಿರ್ಲಿಲ್ವೇ? ಇವೆಲ್ಲ ನಿಮ್ಮ ಅತ್ತೆದು ಆಟಗಳು. ನಿಮ್ಮ ಮಾವ ಏನೋ ತರಕ್ಕೆ ಬಂದಿರ್ತಾನೆ, ನಿಮ್ಮ ಅತ್ತೆ ಒಳಲ್ಲ. ಇಲ್ಲಿದ್ದಾಗ ಬೇಡ ಅವ್ರಿಗೆ ಅಂತ ಬಾಣ್ತನಕ್ಕೆ ಹಂಗೆ ಹಿಂಗೆ ಅಂತೆಲ್ಲ ಕಿವಿ ಚುಚ್ಕೊಂಡ್ ಬಂದಿರ್ತಾಳೆ. ನಮ್ಮ ಅತ್ತೆ ಏನು ಮಾಡ್ತಾಳೆ ತಗೋ ಆ ಕೆಲಸ ಎಲ್ಲ. ಅಲ್ಲ ಕಡ್ಲೆ ಅನಿತಾ, ನಿಮ್ಮ ಅತ್ತೆ ಮನೆಯವರು ಇನ್ನೆಂತ ಹೊಟ್ಟೆ ಕಿಚ್ಚಿಂತಾನ? ನಾವು ಶುಂಠಿ ಬೆಳೆದು ಅಂದ ತಕ್ಷಣ ನಾವು ಅದೇ ಬೆಳ್ತೀವಿ ಅಂತಾರಲ್ಲ. ಇವ ಇವ ಏ ಎಂಥ ಜನ ಬಾ. ಅಯ್ಯೋ ಅದ್ರ ಕತೆ ಬಿಡು. ಅಕ್ಕ ಯಾಕೆ ಬರಲೇ ಇಲ್ಲ? ಅಯ್ಯೋ ಆಳು ಬಸ್ತಿಯೊಳಗೆ ನಾನು ಫೋನ್ ಮಾಡಿ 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 ಮಡಗ್ದೆ. ಅವಳಿಗೆ ಅಲ್ಲಿ ಮಾಡೋದೇ ಸಾಕಾಯ್ತದೆ. ಅಯ್ಯೋ ಕೆಲಸ ರಜೆ ಇಲ್ವಂತೆ, ಅವ್ನು ಕುಡ್ಕೊಂಡು ಬಿದ್ದವನಂತೆ. ಇನ್ನೇನು ಮಾಡಾಳು, ಬತ್ತಾಳು ತಗೋ. ಅಯ್ಯ ಅವ್ನಿಗೆ ಬೇಯ್ಸಾಕೊಂಡು ಅಲ್ಲೇ ಕೂತೋಳೆ, ಒಂದೆರಡು ದಿವಸ ಈ ನೆಪದಲ್ಲಾರ ಇಲ್ಲಿ ಬಂದಿರೋದು ಬೇಡವಿ? ಅಯ್ಯೋ ನಾನು ಹೇಳ್ದೆ, ಇನ್ನು ಮನೇಲೆಲ್ಲ ಅಧ್ವಾನ ಮಾಡ್ಬಿಡ್ತಾನೆ, ಕುಡ್ಕನ್ನೆಲ್ಲ ಕರ್ಕೊಂಬಂದ ಗುಡ್ಡೆ ಹಾಕೋತಾನೆ, ಬತ್ತೀನಿ ಬತ್ತೀನಿ ಅಂತ ಅವಳೆ. ಆ ಹುಡುಗಿನ ಸ್ಕೂಲಿಗೆ ಕಳಿಸ್ಕೊಂಡು ಇವಳು ಕೆಲ್ಸಕ್ಕೆ ಹೋಗ್ಕೊಂಡು, ಅಯ್ಯೋ ಅದ್ರ ಭಾಳ ನೋಡೋಕ್ಕಾಯ್ತಲ್ಲವ. ನೀವೇ ಹಾಳು ಮಾಡಿದ್ದು ಬಾ ಅವಳನ್ನ. ನೋಡಿ ಮಾಡಿ ಕೊಡ್ತೀವಿ ಕೊಡ್ತೀವಿ ಅಂತ ಹೋಗೋಗ ಕುಡ್ಕೊಂಡು ಕೊಟ್ರಿ. ಏನೋ ಮಾಡೋಣ, ಅವಳ ಹಣೆ ಬರ. ಈಗ ನೋಡು, ನಿನ್ನ ನೆಚ್ಕೊಂಡು ಮದುವೆ ಮಾಡ್ಕೊಂಡೆ. ನಿಂದು ಅವಾಗೆಲ್ಲ ಎಷ್ಟು ಅಧ್ವಾನ ಆಗೋಗಿತ್ತು. ನನಗೂ ನಿಮ್ಮ ಅಪ್ಪಂಗೂ ನಿದ್ದೆನೇ ಆಗ್ತಿರ್ಲಿಲ್ಲ ಅವಾಗ. ಈಗ ಹೆಂಗೋ ನಾನು ಮೊಮ್ಮಗುಟ್ಟೋದಕ್ಕೆಲ್ಲ ಸರಿ ಹೋಯ್ತು. ನೀನೇನೇ ಹೇಳವ, ಇವನು ಬಸ್ರಿನಾಗೆ ನನ್ನ ಗಂಟನು ಸರಿಯಾಗಿ ನೋಡ್ಕೊಳ್ಳಿಲ್ಲ. ನಮ್ಮ ಮಾವನೆಯ ನನಗೆ ಅಷ್ಟು ಜೋಪಾನವಾಗಿ ನೋಡ್ಕೊಂಡಿದ್ದು. ಅಯ್ಯ ಹೋಲಿ ಬಿಡು, ಈಗೇನು ಸೌದೋಗಿದ್ದು? ಇಲ್ಲೋಡು ರಾಜ್ಕುಮಾರ್ ರಾಜ್ಕುಮಾರ್ ಹುಟ್ಟಂಗೆ ಹುಟ್ಟಿಲ್ವೇ ಅವ್ರ ವಂಶಕ್ಕೆ ಉದ್ಧಾರಕ್ಕೆ ನನ್ನ ಮೊಮ್ಮಗ. ಎಲ್ಲ ಕಳ್ಳ, ನಿನ್ನ ಜೊತೆಗೆ ಆಡ್ಕೊಂಡು ಕುತ್ಕೊಂಡ್ರೆ ನನ್ನ ಕೆಲಸ ಆಯ್ತದ ಕಳ್ಳ. ಅಯ್ಯೋ ಕೆಲಸ ಅಲ್ಲಿ ರಾಸಿ ಬಿದ್ದದೆ. ಅಯ್ಯೋ ನಾನು ಸ್ನಾನ ಮಾಡ್ಸದ್ನಲ್ಲ, ಹಂಗೆ ನನ್ನ ಮಗಿನ ಜೊತೆಗೆ ಆಡ್ಕೊಂಡು ಕುತ್ಕೊಬಿಟ್ಟೆ. ಸರಿ ನಾನು ಹೋಗಿ ಕೆಲಸ ಮಾಡ್ಬಿಡ್ತೀನಿ, ನೀನು ಹಸಿ ನಿದ್ದೆ ಮಾಡ್ಬಿಡಯಪ್ಪ. ನೋಡು ಈ ಕಿಲ್ಕಿಲ ಅಂತಾನೆ ನಿನ್ನೆ ಅವ್ರ ಅಜ್ಜಿ ಬಂದಾಗ ಅಯ್ಯೋ ಅಂದೆ ಬಿಟ್ಟ. ಅಯ್ಯೋ ಯವ್ವ ಹೊಸ್ದಲ್ವಾ ಹಂಗೆ. ಎಲ್ಲ ನನ್ ಕಂಡ್ರೆ ನನ್ನ ಮೊಮ್ಮಗನಿಗೆ ಇಷ್ಟ ಅಲ್ವೇ ಇಲ್ಲ? ಅಲ್ಲೋಡ ಕಳ್ಳ ಹೆಂಗ್ ನೋಡ್ತಾನೆ ಹೆಂಗ್ ನೋಡ್ತಾನೆ, ದಡವ ಬರ್ತಾಳೆ, ಆಟ ಆಡಿಸ್ತಾಳೆ. ಸುಮ್ಮೀರಪ್ಪ. ಇವ ನಂಗೊಂದು ಕೆಲಸ ಅನಿಸ್ತದೆ, ಅಕ್ಕನ್ನ ಆ ಊರಾಗ ಯಾಕೆ ಬಿಟ್ಟಿರ್ಬೇಕು, ಇಲ್ಲೇ ಕರ್ಕೊಂಡು ಒಂದು ಮನೆ ಮಾಡ್ಕೊಬಿಟ್ಟು ಬಾವುನುವೆ ಜಮೀನು ಕೆಲಸ ಕಾಯ್ಕೊಬಿಡ್ರಿ. ಯಾಕೆ ಬಾ ಕುಡ್ಕೊಂತವೆ ಎಣ್ಗಕ್ಕೆ, ಸುಮ್ಕಿರು, ಈಗೆಲ್ಲ ನೆಮ್ಮದಿಯಾಗಿದ್ದೀವಿ. ಅಲ್ಲ ಇಲ್ಲಿದ್ರೆ ಹುಸಿ ಭಯ ಇರ್ತದೆ, ಕುಡಿಯೋದೆಲ್ಲ ಕಮ್ಮಿ ಮಾಡ್ತಾನೇನೋ, ಜಮೀನಾಗೆ ಕೆಲ್ಸಕ್ಕೆ ಆಳು ಆಯ್ತದೆ, ಅಕ್ಕಂಗೂ ಹೊಸಿ ಹೊರೆ ತಪ್ತದೆ ಅಂತ. ಅಯ್ಯೋ ಯವ್ವ ಸುಮ್ಕಿರು, ಅವೆಲ್ಲ ಸವಾಸೆ ಬೇಡ, ಅವು ಮನೆ ಜನ ಒಳ್ಳೆವಲ್ಲ ಕಣ.
ಕುಡ್ಕೊಂತಂದು ಇಲ್ಲ ಹಾಕೊಂಡು ನಮಗೆ ಅವಣೆ ಬರ. ಅವನ ಜಮೀನ್ಗೆ ಹಾಕೋ, ಒಂದು ದಿವಸ ಮಾಡ್ಬಿಟ್ಟು ಒಂಬತ್ತು ದಿವಸ ಕುಡ್ದು ಮನಿಕತ್ತಾನೆ. ನಾವೇ ಅವ್ರನ್ನೂ ಸಾಕ್ಬೇಕಾಯ್ತದ ಆಮೇಕೆ ಅಲ್ವೇಲ್ಲ ಮೊಮ್ಮಗ್ನೇ? ಸರಿ, ನೀನು ಹೋಗಪ್ಪ ಮನಿಕೋ, ನಾನು ಹೋಗಿ ಬಿಸಿ ಬಿಸಿ ಅಡುಗೆ ಮಾಡ್ಬಿಡ್ತೀನಿ ನಿಮ್ಮ ಅವಂಗೆ. ಹೌದು ಅನಿತಾ, ನಿನ್ನ ಆದ್ಮಿಯಲ್ಲೇ ಬರಲೇ ಇಲ್ಲ ಅಳಿಯನ್ ನೋಡೋಕ್ಕೆ. ಅಯ್ಯೋ, ಅವಳಂತ ಸಿಂಗಕ್ಕೆ ಕಣವ. ಅದು ಅಲ್ದೆಯಾ, ಅವಳ ಗಂಡನ ಮನೇಲಿ ಅವ್ರ ಅತ್ತೆನ ಒಬ್ಳನ್ನೇ ಬಿಟ್ಟು ಇವಳು ಹಂಗೆ ಹಿಂಗೆ ಓಡಾಡಂಗಿಲ್ಲ. ಓ, ಅವಳ ಗಂಡವನಲ್ಲ ಸಿಯಾನೆಷ್ಟಿಟ್ಟು. ಓ, ಹಂಗೆ ಕತೆ. ಮದುವೆ ಆದ್ಮೇಕು ಹಂಗೆ ಅವನ? ಅಯ್ಯೋ, ಈಗಿನ ಕಾಲದ ಹೆಣ್ಮಕ್ಳೇನೇವ ಬಗ್ಗಸ್ ಮಾಡ್ಬಿಡ್ತಾರೆ. ಬಗ್ಸೋದೇನೋ ಬಗ್ಸೋಳೆ ಕಣ, ಮುಂಚೆ ಇದ್ದಷ್ಟು ಆಡಕ್ಕಿಲ್ಲ. ಆದ್ರೂ ಅವ್ರ ಅತ್ತೆಗೆಲ್ಲ ಪುರ್ಸೊತ್ತು ಮಾಡ್ಕೊಂಡು ಕರ್ಕೊಂಡು, ಇಲ್ಲ ಇವ್ರ ಗಂಡ ಹೆಂಡ್ತಿಗೆ ಪುರ್ಸೊತ್ತು ಮಾಡ್ಕೊಂಡು ಬರಬೇಕಲ್ಲ. ಯಾವಾಗಾರ ಬರಲಿ ಬಿಡು, ಎಲ್ಲ ಸುಖ ಕಳ್ಕೊಳ್ಳೋ ದಿವಸ ಬರ್ತಾಳೋ ಏನೋ ಅವಳು. ಹಂಗಾರೆ ಮದುವೆ ಆದ್ಮೇಕೆ ನಿಮ್ಮ ಮಾವನ ಮನೆಗೂ ಅಷ್ಟಕ್ಕೆ ಬರೋಕಿಲ್ಲ ಅನು. ಓ, ಹಂಗಾರೆ ಸರಿ ಆಯ್ತು ಬಿಡು. ಇಲ್ಲಾಂದ್ರೆ ಮತ್ತೆ ಅಳಿಯನ್ನು ಆಡಿಸ್ಬಿಟ್ಟಿರೋಳು. ಏ, ಇಲ್ಲ ಇಲ್ಲ, ಅವನತ್ರ ಇವ್ರು ಯಾರೇನು ಮಾತಾಡಂಗಿಲ್ಲ. ಏನಿರು ನಮ್ಮ ಮಾವು ಉಂಟು, ಇಲ್ಲಾಂದ್ರೆ ಸತೀಶಣ್ಣ ಅಷ್ಟೇ. ಹ್ಞೂ ತಗೋ, ಅವನ್ಯಾರೋ ತಾಯಿ ತಂದೆ ತಪ್ಪಲಿನ ಮಾಡ್ಕೊಂಡು ಹೇಳ್ದಂಗೆ ಕೇಳಕ್ಕೆ ಮಡಿಕೊಳೋಕೆ ಇದು ಮಾಡಿದ್ರು. ಅಷ್ಟೊತ್ತು ಕಡೆ ಇವಳೇ ನೆಚ್ಕೊಂಡಿದ್ದಲ್ವೇ, ಈಗ ಸರಿಯಾಗೇ ಆಗೈತೆ. ಅವ್ರ ಮನೆ ಕಡೆ ಅನುಕೂಲವಾಗವ್ರಾ? ಹ್ಞೂ, ಚೆನ್ನಾಗವ್ರೆ. ಅವನು ಎರಡು ಮೂರು ಗಾಡಿ ಮಾಡ್ಕೊಂಡವನೆ. ಈಗೇನೋ ಆಚೆ ಕಡೆ ಹೋಗೋದು ಬೇಡ ಅಂತ ಸತೀಶಣ್ಣ ಹೇಳೋದಕ್ಕೆ ಆಫೀಸ್ ಮಾಡ್ಕೊಂಡವನಂತೆ. ಮನೆಯೆಲ್ಲ ಸ್ವಂತದ್ದು. ಅಯ್ಯೋ, ಹಣಕಾಸಲ್ಲೆಲ್ಲ ಬುದ್ಧಿವಂತ ಕಣಮ್ಮ ಇವರೆಲ್ರಿಗಿಂತವೇ ಅವನು. ಓ ಹಂಗ, ನಾನು ನೋಡಿರ್ಲಿಲ್ಲ ತಗೋ. ಅವಾಗ ಮದುವೆಲಿ ನೋಡಿದ ಅಷ್ಟೇ. ಅವಾಗೇನು ಗೊತ್ತಾಯ್ತು, ಹಂಗೆ ನೋಡಿ ಹಿಂಗೆ ಬಂದಿರ್ತೀವಿ. ಅಯ್ಯೋ, ನೀನು ಹೇಳಕ್ಕೋದೆ, ನಾನೇ ಒಂದು ಎರಡು ಮೂರು ಕಿತ ಮಾತಾಡಿರ್ಬೇಕಷ್ಟೇ. ಯವ್ವ, ಒಂದೆರಡು ನೈಟಿ ಕೊಡ್ಸೆ. ಅಲ್ಲ ಕಂಡ್ಲ ಅನಿತಾ, ಎಲ್ಲ ನನಗೆ ಕೇಳ್ತಿಲ್ಲ. ನಿನ್ನ ಗಂಡ ಸುಮ್ಮ ಕೂತಿರ್ತಾನಲ್ಲ, ಹೋಗಿ ಹೇಳು ತರಲಿ. ಏ, ಬಾಣ್ತನ ಮಾಡು ಅಂದರೆ ನಿನಗೆ ಬಟ್ಟೆನೂ ನಾನೇ ಕೊಡ್ಸಾನೆ. ಅಯ್ಯೋ, ಈ ಬಟ್ಟೆಲಿ ಮಗ ಎತ್ಕೊಳ್ಳೋಕ್ಕೆ ಹಾಲು ಕುಡ್ಸ್ಕೆಲ್ಲ ಕಷ್ಟ ಕಣವ. ಅದಕ್ಕೆ ನೀನೇ ಹೇಳು ಅವನಿಗೆ. ನಾನು ಹೇಳ್ತಾರೇನಿ, ನೀನೇ ಹೇಳಿ ತಗೊಂಬ ಅಂತ ಹೇಳು. ಹ್ಞೂ, ಅದು ಇದು ಕೇಳ್ತಿದ್ರಯ್ಯ, ಈಗಿಂದ ಭಯ ಬರ್ತದೆ. ಇಲ್ಲ ಮಗ ಅಲ್ಲಿ ಕರ್ಕೊಂಡೋದ್ಮೇಕೆ ಈಗ ನಾನು ಕೇಳ್ತೀಯ, ಆಮೇಲೆ ಮತ್ತೆ ಮಾವನ್ ಕೇಳಂಗೆ ಮಾಡ್ಬಿಡ್ತಾನೆ. ಆ ಅಯ್ಯಯ್ಯೋ ಕಿಶೋರ ರೀ, ನೀನು ಯಾವಾಗ ಬಂದೆ? ಅಯ್ಯೇ, ನೀನು ಯಾವಾಗ ಬಂದೆಪ್ಪ? ಅದು ನಾನು ಮಗ್ಗಿಗೆ ಸ್ನಾನ ಮಾಡಿಸ್ತಾ ಇದ್ದೆ, ನೀನು ಬಂದಿದ್ದೆ ನೋಡಲಿಲ್ಲ ಕಣಪ್ಪ. ನಾನೊಂದು ಹತ್ತು ನಿಮಿಷ ಆಯಿತು ಬಂದೆ, ಅಂಗಲ್ದಾಗ ಯಾರೂ ಇರಲಿಲ್ಲ. ರೇ ಅನಿತಾ, ನಾವು ಮಾತಾಡಿದ್ದೇನಾರು ಕೇಳಿಸ್ಕೊಂಡೇನಿ? ಅಯ್ಯ, ಬಂದನು ರೂಮ್ ಒಳಕ್ಕೆ ಬರಕ್ಕಿಲ್ವೇ? ಅದೇನು ಮಾಡ್ತಿದ್ದೆ ಆಚೆಲಿ? ಲೇ, ನಾನು ಒಂದೇ ಉಸಿರುಗೆ ಕಟಕಡೆ ಕೌಸ್ರಾಬಿಟ್ಟು ಬಿದ್ದಂಬೀಳ ಓಡ್ ಬಂದೀವ್ನಿ. ಬಂದವನೇ ಪ್ಯಾಂಟ್ ಬಿಚ್ಚಾಕ್ಬಿಟ್ಟು ಸುತ್ಕೊಂಡು ಈಗ ತಾನೇ ಅತ್ತಾಗ ಹೋಗ್ಬಿಟ್ಟು ಬಂದೆ. ಏನು ಮಾಡ್ತಾವನೆ ಮಗ? ಅಯ್ಯೋ, ನಾ ಈಗ ತಾನೇ ಮನ್ಗಿಸ್ತಾ ಇದ್ದೀನಿ ಕಣಿಪ್ಪ. ಲೇ ಅನಿತಾ, ಅದೇನೋ ಕೇಳ್ತಿದ್ದಿಲ್ಲ ಕೇಳಿ. ರೀ, ಏನಿಲ್ಲ, ಎರಡು ನೈಟಿ ತಗಪ್ಪ, ನನಗೆ ಈ ಬಟ್ಟೆನಾಗೆ ಮಗಿನ ಕುಡ್ಸ್ಕೊಳಕ್ಕೆ ಯಾರು ಕುಡ್ಸ್ಕೆಲ್ಲ ಕಷ್ಟ ಕಣ. ನೈಟಿನ ಈಗ ಯಾಕೆ ನಿನಗೆ? ಮನೇಲೇ ಕೂತಿರ್ತೀಯಾ? ಹೊಸ ಬಟ್ಟೆ ಬೇಕೇ ಈಗ ಮನ್ಗಿರೊಳಗೆ? ಇದೇನಪ್ಪ ಹಿಂಗಂತಿ? ಏನು ನೈಟಿನೇ ಏನು ರೇಷ್ಮೆ ಸೀರೆನೇ? ಆಚೆ ಓಡಾಡುವಾಗ ಮಾತ್ರ ಹಾಕೊಂಡು ಹೋಗ್ಬೇಕು ಮದುವೆ ಫಂಕ್ಷನ್ಗೆ ಏನಕ್ಕೆ? ಮನೇಲಿರುವಾಗಲಲ್ವ ಇಕ್ಕೊಳ್ಳೋದು?
ಓ ಸರಿ ಆಯ್ತು, ನೀವು ಅವ್ವ ಮಕ್ಕಳು ನನ್ನನ್ನು ಬಿಡಲ್ಲ ಕಣೆ ಹೇಳು. ಅಲ್ಲ ಕಣೆ ಅನಿತಾ, ಏನು ಅನ್ಕೊಂಡಿದ್ಯಾ ನನ್ನ? ಅಲ್ಲ, ಬಾಣ್ತನ ನಿಮ್ಮ ಅಪ್ಪನ ಮನೆಯವ್ರ ಹತ್ರ ಮಾಡಿಸ್ಕೊತಿದ್ಯಾ, ನನ್ನ ಕೈಲಿ ಮಾಡಿಸ್ಕೊತಿದ್ಯಾ? ನೈಟಿನೂ ನನ್ನೇ ಥರ ಕೇಳ್ತಿದ್ಯಲ್ಲ. ನಿಮ್ಮ ಅವ್ವ ನೋಡೋರೊಳೆ ಕೆಸೊಳಗೆ ಹೇಳ್ದಂಗೆ ಅವ್ರ ಗಂಡ ಊಟ ಕೊಟ್ಬಿಟ್ಪ ಅಂತ ಕಳಿಸ್ತಾರೆ. ಹಾಂ, ನಿನ್ಗೆ ಹೇಳ್ದಿರಾ ಇನ್ಯಾರು ಕೇಳೋಣ? ಪಕ್ಕದ ಮನೆಯವ್ರಿಗೆ ಹೇಳೋಣ? ನನಗೆ ತಾನೇ ಬೇಕಾದ್ರೆ ನಮ್ಮ ಅವ್ವಂಗೆ ಹೋಗಿ ತಗೊಂಬ ಹೋಗು. ಸರಿ ಆಯಿತು, ಯೋ ಮಗಳು ತಗೋ, ನಾನು ಇಲ್ಲೇ ಸೇರ್ಕೊಂಡ್ರೆ ನನ್ನೊಂದು ಗತಿ ಕಾಣಿಸ್ಬಿಡ್ತಾರೆ. ನಾನೇನು ಮಗ ನೋಡ್ಕೊಂಡು ಇಲ್ಲೇ ಇದ್ರೆ ಯವ್ವ ಯವ್ವ, ಫಸ್ಟ್ ಊರ ಕಡೆಗೆ ಬಸ್ ಹಿಡಿಬೇಕು.